ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
Sadguru Ayurveda gram flour soap,
Santosh rice mills ರವರ 2 ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
ಚಂದ್ರಚೂಡ ಶಿವಶಂಕರ ಪಾರ್ವತಿ, ಚಂದ್ರಚೂಡ ಶಿವಶಂಕರ ಪಾರ್ವತಿ, ರಮಣನೆ ನಿನಗೆ ನಮೋ ನಮೋ.
ಸುರತ್ಕಲ್ ಮುಲ್ಕಿ ರಾಷ್ಟ್ರೀಯ ಹೆದ್ದಾರಿ ಕೊಲ್ನಾಡು ಸಮೀಪ ದೇವರಬೆಟ್ಟು ಬೆಳ್ಳಾಯಿರುವಿನಲ್ಲಿ ಕಾಣುವ ಶ್ರೀ ಚಂದ್ರಮೌಳೀಶ್ವರ ದ್ವಾರ. ದ್ವಾರದ ಒಳ ಹೋದ್ರೆ ಪ್ರಕೃತಿ ರಮಣೀಯ ನಿಸರ್ಗದ ಮಡಿಲಿನಲ್ಲಿ ಕಾಣುವ ಭವ್ಯವಾದ ಶ್ರೀ ಚಂದ್ರಮೌಳೀಶ್ವರ ದೇವಸ್ಥಾನ.
ಚಂದ್ರಚೂಡ ಶಿವಶಂಕರ ಪಾರ್ವತಿ, ರಮಣನೆ ನಿನಗೆ ನಮೋ ನಮೋ.
ದೇವಸ್ಥಾನ ಪ್ರವೇಶಿಸುವಾಗ ಅಶ್ವತ್ಥ ವೃಕ್ಷವನ್ನ ನೋಡಬಹುದು. ದೇವಸ್ಥಾನದ ಎದುರು ನಾಗಸನ್ನಿಧಿಯನ್ನ ಕಾಣಬಹುದು. ವಾಸುಕಿ ನಾಗ ಮಹಾಶೇಷನೂ ಹೌದು. ಇಲ್ಲಿಯ ಚಂದ್ರಮೌಳೀಶ್ವರನನ್ನ ಅಲಂಕರಿಸುತ್ತಿದ್ರು. ಇದಕ್ಕೆ ಸಾಕ್ಷಿಯೋ ಎಂಬಂತೆ ಕ್ಷೇತ್ರದ ಬಳಿಯಲ್ಲಿ ಸದಾ ಹರಿದು ಹೋಗುತ್ತಿರುವ ನೀರ ಬಳಿ ನಾಗ ಯಕ್ಷಿಣಿಯರ ಪ್ರತೀಕ ಇರುವುದು. ದೇವಸ್ಥಾನದ ಇನ್ನೊಂದು ಬದಿಯಲ್ಲಿ ಚಾಮುಂಡಿ ಗುಳಿಗನನ್ನ ನೋಡಬಹುದು.
ಚಂದ್ರಚೂಡ ಶಿವಶಂಕರ ಪಾರ್ವತಿ, ರಮಣ ನಿನಗೆ ನಮೋ ನಮೋ. ಸುಂದರ ಮೃಗಧರ ಪಿನಾಕ ಧನುಕರ, ಸುಂದರ ಮೃಗಧರ ಪಿನಾಕ ಧನುಕರ.
ಪಕ್ಕದಲ್ಲಿಯೇ ಅಣ್ಣಪ್ಪ ಪಂಜುರ್ಲಿ, ಕಾಂತೇರಿ ಜುಮಾದಿ, ಸರಾಳ ಜುಮಾದಿ, ಮೈಸಂದಾಯನ ಗುಡಿಯನ್ನ ಕಾಣಬಹುದು.
ಸುಂದರ ಮೃಗಧರ ಪಿನಾಕ ಧನುಕರ, ಗಂಗಾಧರ ಗಜ ಚರ್ಮಾಂಬರಧರ, ಗಂಗಾಧರ ಗಜ ಚರ್ಮಾಂಬರಧರ, ಗಂಗಾಧರ ಗಜ ಚರ್ಮಾಂಬರಧರ.
ಶ್ರೀ ಕ್ಷೇತ್ರದ ಆಡಳಿತ ಮಂಡಳಿಯ ಸದಸ್ಯರಾದ ಪ್ರಭಾಶಂಕರ್ ರೈ ಹಾಗೂ ವಿದ್ಯಾಧರ್ ಶೆಟ್ಟಿ ಕೊಲ್ನಾಡುಗುತ್ತು ಈ ರೀತಿ ಹೇಳುತ್ತಾರೆ.
ಈ ಚಂದ್ರಮೌಳೇಶ್ವರ ದೇವಸ್ಥಾನದ ಸನ್ನಿಧಾನಕ್ಕೆ ಬರುವ ಅವಕಾಶವನ್ನು ಕಲ್ಪಿಸಿಕೊಟ್ಟ ಜನರಿಗೆ ಮತ್ತು ಆ ದೇವರ ಅನುಗ್ರಹ ಪ್ರಸಾದ ಪಡೆಯುವ ಎಲ್ಲ ಭಕ್ತರಿಗೆ ನಾವು ಮನಪೂರ್ವಕ ವಿನಮ್ರತೆ ಮಾಡುತ್ತಾ ಈ ವಿಷಯವನ್ನು TVಯ ಮೂಲಕ ಆದಿತ್ಯವಾರ ಪ್ರಸಾರಪಡಿಸುವ ಎಲ್ಲ ವಿಚಾರ ವಿನಿಮಯಕ್ಕೆ ಕೃತಜ್ಞತೆಯನ್ನು ಅರ್ಪಿಸುತ್ತೇವೆ. ಈ ಕ್ಷೇತ್ರದ ಸ್ಥಳ ಪುರಾಣ ಮತ್ತು ಇದರ ಆದಿ ಮತ್ತು ಮೂಲ ವಿಷಯಗಳನ್ನು ಸಂಕ್ಷಿಪ್ತವಾಗಿ ಹೇಳಿಕೊಳ್ಳಲಿಕ್ಕೆ ನಮ್ಮವರೇ ಆದ ವಿದ್ಯಾಧರ್ ಶೆಟ್ಟಿಯವರು ಹೇಳುತ್ತಾರೆ.
ದೇವರಬೆಟ್ಟು ಎಂದು ಈ ಜಾಗದ ಹೆಸರು. ಪ್ರಾಯಶಃ ದೇವಸ್ಥಾನ ಇದ್ದದ್ರಿಂದ ಈ ಜಾಗಕ್ಕೆ ಈ ಹೆಸರು ಬಂದಿರಲೂಬಹುದು. ಸುಮಾರು 2500 ವರ್ಷಗಳ ಹಿಂದೆ ಜಾಬಾಲಿ ಮಹರ್ಷಿಗಳ ಒಂದು ತಪೋಭೂಮಿ ಇದು ಆಗಿತ್ತು. ಭಾಳಷ್ಟು ಋಷಿಮುನಿಗಳು ಈ ಜಾಗದಲ್ಲಿ ಯಾಗ, ಯಜ್ಞ, ವೇದಾಧ್ಯಯನ ಮಾಡಿದಂಥ ಒಂದು ಪುಣ್ಯ ಭೂಮಿ ಇದು. ಯಾವ ಕಾಲಘಟ್ಟದಲ್ಲಿ ಜೀರ್ಣಾವಸ್ಥೆ ಕೊಂಡು ಒಂದು ಶಿಥಿಲ ಸ್ಥಿತಿಗೆ ಹೋಯಿತು ಎಂಬ ದಾಖಲೆಗಳು ಇಲ್ಲಿ ಇಲ್ಲ. ಯಾಕೆಂತ ಹೇಳಿದರೆ ಒಂದು ಬಹಳಷ್ಟು ಪುರಾತನ ದೇವಸ್ಥಾನ ಆದದ್ರಿಂದ ಸುಮಾರು ಒಂದು ಶಿವಲಿಂಗ ಈ ಜಾಗದಲ್ಲಿತ್ತು. ಸುಮಾರು ಒಂದು 40 ವರ್ಷಗಳ ಹಿಂದೆ ಒಬ್ಬರು ಋಷಿಮುನಿಗಳು ಈ ಜಾಗಕ್ಕೆ ಬಂದರು. ಇಲ್ಲಿರುವಂಥ ಈ ಶಿವಲಿಂಗಕ್ಕೆ ಪೂಜೆ ಪುರಸ್ಕಾರಗಳೆಲ್ಲ ಮಾಡಲಿಕ್ಕೆ ಶುರು ಮಾಡಿದರು. ಹತ್ತಿರದ ಮನೆ ಕೀರ್ತಿಶೇಷ ತಿಮ್ಮಯ್ಯ ಶೆಟ್ಟರು ಅವರದೇ ಜಾಗ ಇದಾಗಿತ್ತು. ಒಂದು ಬಂದು ಇಲ್ಲಿ ದೇವಸ್ಥಾನ ಮಾಡಬೇಕು ಎಂಬ ಒಂದು ಭಿನ್ನಹ ಮಾಡಿದರು. ಕೆಲವು ವರ್ಷಗಳ ನಂತರ ಆ ಋಷಿಗಳು ಹರಿಪಾದ ಸೇರಿದರು. ಮುಂದಕ್ಕೆ ತಿಮ್ಮಯ್ಯ ಶೆಟ್ಟರು ಊರ ಪರವೂರ ಭಕ್ತಾದಿಗಳನ್ನೆಲ್ಲ ಸೇರಿಸಿ ಇಲ್ಲಿ ಒಂದು ದೇವಸ್ಥಾನ ಕಟ್ಟಬೇಕು ಎಂಬ ಒಂದು ಸಂಕಲ್ಪಕ್ಕೆ ಬಂದರು. ಹಾಗೆ ನಿರ್ಧರಿಸಿದಾಗ ದೇರಬೈಲು ಹರಿಕೃಷ್ಣ ತಂತ್ರಿ ಆಗಮಶಾಸ್ತ್ರದಲ್ಲಿ ಒಂದು ವಿಶೇಷ ಜ್ಞಾನ, ಒಂದು ಸೌಮ್ಯ ಅಧಿಕಾರವನ್ನು ಹೊಂದಿದವರು ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಈ ಸೌತ್ ಕೇಂದ್ರದಲ್ಲಿ ಭಾಳಷ್ಟು ದೇವಸ್ಥಾನಗಳನ್ನು ಮಾಡಿ ವಿಶೇಷವಾದ ಒಂದು ಅನುಭವ ಇದ್ದವರು. ಅವರ ಮಾರ್ಗದರ್ಶನದಲ್ಲಿ ಪೌರೋಹಿತ್ಯದಲ್ಲಿ ಇಲ್ಲಿ ಒಂದು ಅಷ್ಟಪಟ್ಟಿಯ ದೇವಸ್ಥಾನ ಕಟ್ಟುವ ಒಂದು ನಿರ್ಧಾರಕ್ಕೆ ಬಂದರು. ಒಂದು ಸ್ವಲ್ಪ ಮುಂದುವರಿಸಿ ಹೋಗುವಾಗ ಇಲ್ಲಿ ಒಂದು ಸ್ವಲ್ಪ ಆರ್ಥಿಕ ಅಡಚಣೆ ಬಂತು. ದೈವಜ್ಞರಿಂದ ಪ್ರಶ್ನೆಯೆಲ್ಲ ಕೇಳುವಾಗ ಇಲ್ಲಿಯ ಒಂದು ದಿಕ್ಕಿನ ಒಂದು ಒಬ್ಬರು ಮನೆತನ, ದೊಡ್ಡ ಮನೆತನ ಪಾದೆ, ಕೊಲ್ನಾಡು ಪಾದೆ ಮನೆತನ, ಅಲ್ಲಿಯವರ ಹತ್ರ ಒಂದು ನೀವು ಒಂದು ನಿಮ್ಮ ಒಂದು ಭಿನ್ನ ವಿನಂತಿಯನ್ನು ಮಾಡಿ ಅವರ ಮುಖಾಂತರ ಇದು ಪೂರ್ಣಗೊಳ್ಳುತ್ತದೆ ಎಂಬ ಒಂದು ವಿಶೇಷ ಸೂಚನೆ ಬಂತು. ಆ ಇಬ್ಬರೂ ದಂಪತಿಗಳು ಪಾದಮನೆ ಜಯಂತ್ ರೈ ಮತ್ತು ಅವರ ಧರ್ಮಪತ್ನಿ ಗಾಯತ್ರಿ ಅಕ್ಕ ಎಲ್ಲವೂ ಇಬ್ಬರೂ ಒಳ್ಳೆಯ ದೈವ ಭಕ್ತರಾದ್ದರಿಂದ ಈ ಜವಾಬ್ದಾರಿಯನ್ನು ವಹಿಸಿ ಒಂದು ಒಳ್ಳೆಯ ರೀತಿಯಲ್ಲಿ ಈ ದೇವಸ್ಥಾನವನ್ನು ಪುನರ್ ಒಂದು ನಿರ್ಮಾಣ ಮಾಡಿ ಇದರ ಆಡಳಿತ ಮುಕ್ತೇಶ್ವರವನ್ನು ಅವರು ಅಲ್ಲಿಂದ ಪ್ರಾಯಶಃ 1998ರಲ್ಲಿ ಈ ದೇವಸ್ಥಾನ ಆಯಿತು. 2000ದ ನಂತರ ಇಲ್ಲಿಯ ತನಕ ಅದರ ಆಡಳಿತ ಮುಕ್ತೇಶ್ವರರಾಗಿ ಕಾರ್ಯನಿರ್ವಾಹ ಮಾಡ್ತಾ ಇದ್ದಾರೆ. ದೈವಜ್ಞರಿಂದ ಪ್ರಶ್ನೆ ಮುಖಾಂತರ ಕೇಳುವಾಗ ಈ ಕ್ಷೇತ್ರದಲ್ಲಿ ಚಂದ್ರಮೌಳೀಶ್ವರ ವಿರಾಜಮಾನನಾಗಿದ್ದಂಥ ದೇವರು, ಆ ದೇವರು ಒಟ್ಟಿಗೆ ಪರಿವಾರ ದೇವರುಗಳಾಗಿ ಮಹಾಗಣಪತಿ, ಅನ್ನಪೂರ್ಣೇಶ್ವರಿ, ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಪರಿವಾರ ದೈವಗಳು ಮೈಸಂದಾಯ, ಸರಳ ಜುಮಾದಿ, ಕಾಂತೇರಿ ಜುಮಾದಿ ಮತ್ತು ಅಣ್ಣಪಂಜುರ್ಲಿ, ಹೀಗೆ ಪರಿವಾರ ದೈವಗಳು, ಎಲ್ಲ ದೈವಗಳ ಒಂದು ಸಾನ್ನಿಧ್ಯ ಸ್ಥಳ. ಖನನ ಮಾಡುವಾಗ ಇಲ್ಲಿ ದೇವಸ್ಥಾನದ ಕುರುಹುಗಳೆಲ್ಲ ಸಿಕ್ಕಿತು. ಪರವೂರಿನಿಂದ ಊರಿನಿಂದ ಬಹಳಷ್ಟು ಭಕ್ತಾದಿಗಳು ಬಂದು ಒಂದು ಬ್ರಹ್ಮ ರಥ ಏರಿ ಇಲ್ಲಿ ದೇವಸ್ಥಾನದ ಜಾತ್ರೆಗಳೆಲ್ಲ ಆಗುತ್ತಾ ಇತ್ತು. ಪ್ರಶ್ನೆ ಮುಖಾಂತರ ಕೇಳುವಾಗ ತಿಳಿದ ವಿಷಯ ಏನು ಅಂತ ಹೇಳಿದರೆ, ಇಲ್ಲಿ ಯಾರೆಲ್ಲ ಭಕ್ತರು ಮದುವೆಯಾಗದವರು ಮದುವೆಯಾಗಬೇಕು ಎಂಬ ಇಚ್ಛೆಯಿಂದ ಸಂಕಲ್ಪದಿಂದ ಬರ್ತಾರೋ ಅವರ ಸಂಕಲ್ಪವನ್ನು ಈ ದೇವರು ಈಡೇರಿಸ್ತಾನೆ. ಹಾಗೆ ಯಾವುದೇ ಒಂದು ರೋಗ ರುಜಿನ ಅಥವಾ ಯಾವುದೇ ಒಂದು ಅಭಿಲಾಷೆ ಇಟ್ಟುಕೊಂಡು ಈ ಪವಿತ್ರ ದೇವರ ಸಾನ್ನಿಧ್ಯಕ್ಕೆ ಬರ್ತಾರೋ ಅದೆಲ್ಲವನ್ನೂ ಈ ಚಂದ್ರಮೌಳೀಶ್ವರ ಒಂದು ಕರುಣಿಸುತ್ತಾನೆ ಎಂಬ ಒಂದು ವಿಶೇಷವಾದ ಸೂಚನೆ ಎಲ್ಲ ನಮಗೆ ಈ ದೈವಜ್ಞರ ಪ್ರಶ್ನೆಯಿಂದ ಬಂತು. ಅದಲ್ಲದೆ ಈಗ ನಮ್ಮ ಒಂದು ಗಮನಕ್ಕೆ ಬಂದ ವಿಷಯವೂ ಕೂಡ ಭಾಳಷ್ಟು ಅಂತ ನಿದರ್ಶನ ಈ ದೇವಸ್ಥಾನದಲ್ಲಿ ಭಕ್ತರ ಬೇಡಿಕೆಯನ್ನು ಈಡೇರಿಸುವುದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಈಗ ಇದರ ಆಡಳಿತ ಮುಕ್ತೇಶ್ವರ ನಾನು ಆಗ ಹೇಳಿದ ಹಾಗೆ ಪಾದಮನೆ ಜಯಂತ್ ಶೆಟ್ಟರು, ಹಾಗೆ ಅನುವಂಶಿಕ ಮುಕ್ತೇಶ್ವರರಾಗಿ ಕೀರ್ತಿಶೇಷ ತಿಮ್ಮಯ್ಯ ಶೆಟ್ಟರ ಮಗ ಶೇಖರ್ ಶೆಟ್ಟರು ಇದ್ದಾರೆ. ಜಯಂತ್ ರೈ ಅವರ ತಮ್ಮ ಪ್ರಭಾಕರ್ ಶೆಟ್ಟರು ಈಗ ನಿಮ್ಮ ಹತ್ರ ಮಾತಾಡಿದರು. ಕೀರ್ತಿಶೇಷ ಹರಕೃಷ್ಣ ತಂತ್ರಿಯವರ ಮಗ ಶಿವಪ್ರಸಾದ್ ತಂತ್ರಿಯವರು ಈಗ ಇಲ್ಲಿಯ ಒಂದು ತಂತ್ರಿ ವರ್ಗದ ಇದರ ಮೇಲ್ವಿಚಾರಕೆಯಲ್ಲಿದ್ದಾರೆ. ಹಾಗೆಯೇ ಗುರುಪ್ರಸಾದ್ ಭಟ್ರು ಮತ್ತು ಗೋಪಾಲಕೃಷ್ಣ ಭಟ್ರು ಇಲ್ಲಿ ಅರ್ಚಕ ವರ್ತಕರಾಗಿಯೂ ಕೂಡ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಎಲ್ಲ ದೇವರ ಕಾರ್ಯಕ್ರಮಗಳು, ಪೂಜೆ ಪುರಸ್ಕಾರ ಎಲ್ಲವೂ ಇಲ್ಲಿ ವಿಧಿವತ್ತವಾಗಿ ಆಗ್ತದೆ. ದೀಪೋತ್ಸವ ಅಥವಾ ಶಿವರಾತ್ರಿ ಅಥವಾ ಜಾತ್ರಾ ಮಹೋತ್ಸವ ಎಲ್ಲವೂ ಒಂದು ಒಳ್ಳೆಯ ಹಿಂದೂ ಧಾರ್ಮಿಕ ವಿಧಾನದಲ್ಲಿ ವಿಧಿವತ್ತವಾಗಿ ನಡೆಯುತ್ತಾ ಇದೆ. ಬರುವ ಫೆಬ್ರವರಿ ತಿಂಗಳೇ 10ನೇ ತಾರೀಕಿಗೂ ಇಲ್ಲಿ ಜಾತ್ರಾ ಮಹೋತ್ಸವ ಉಂಟು. ಈ ನಮ್ಮ TVಯ ಮುಖಾಂತರ ನಾವು ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ ಮಾಡೋದು, ದಯಮಾಡಿ ಈ ಕ್ಷೇತ್ರಕ್ಕೆ ಒಮ್ಮೆ ಬಂದು ತಮ್ಮ ಅಭಿಲಾಷೆಯನ್ನು, ಯಾವುದೆಲ್ಲ ತಮ್ಮ ಮನಸ್ಸಿನಲ್ಲಿ ಒಂದು ಇಚ್ಛೆ ಉಂಟೋ ಅದನ್ನೆಲ್ಲ ಈ ದೇವರ ಸನ್ನಿಧಾನದಲ್ಲಿ ಹೇಳಿ ತಮ್ಮ ಇಚ್ಛೆಯನ್ನೆಲ್ಲ ಪೂರೈಸಿಕೊಂಡು ಹೋಗಬೇಕೆಂಬ ಒಂದು ವಿನಂತಿ ಕೂಡ ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೇನೆ. ಮುಂದಕ್ಕೆ ಇಲ್ಲಿ ಒಂದು ನಯನ ಮನೋಹರವಾದಂಥ ಒಂದು ಪ್ರಶಸ್ತ ಸ್ಥಳ ಇದು. ಈ ಒಂದು ದೇವಸ್ಥಾನಕ್ಕೆ ಬೇಕಾದಂಥ ಒಂದು ಜಾಗ ಮಾತ್ರ ಬಹಳ ಎತ್ತರದಲ್ಲಿದೆ. ಮುಲ್ಕಿ ಶಾಂಭವಿ ನದಿ ತೀರದ ಹತ್ತಿರ ರೈಲ್ವೆ ಸ್ಟೇಷನ್ ಮತ್ತು ಹೈವೇಗೆ ಬಹಳಷ್ಟು ಹತ್ತಿರ ಆದಂಥ ಜಾಗ. ಒಂದು ಚಿಕ್ಕ ಮಟ್ಟಿನ ಒಂದು ಸಮುದಾಯ ಭವನವನ್ನು ಮಾಡಬೇಕು ಎಂಬುದು ನಮ್ಮೆಲ್ಲರ ಇಚ್ಛೆ. ಪ್ರಾಯಶಃ ದೇವರ ಇಚ್ಛೆ ಹೇಗೆ ಉಂಟು, ಯಾವ ಸಮಯದಲ್ಲಿ ಯಾರ ಕೈಯಲ್ಲಿ ಅದು ಆಗಬೇಕು ಎಂಬುದು ಅದು ದೇವರ ಇಚ್ಛೆಗೆ ಬಿಟ್ಟದ್ದು. ಇತ್ತೀಚೆಗೆ ಜಯಂತ್ ರೈ ಪಾದಮನೆ ಅವರ ನೇತೃತ್ವದಲ್ಲಿ ಒಂದು ಬ್ರಹ್ಮಕಲಶ ಜೀರ್ಣೋದ್ಧಾರ ಎಲ್ಲವೂ ಆಯಿತು. ವಿಶೇಷವಾಗಿ ಇಲ್ಲಿ ತುಲಾಭಾರ, ರುದ್ರಾಭಿಷೇಕ, ರಂಗಪೂಜೆ ಇಂಥ ವಿಶೇಷ ಪೂಜೆಗಳನ್ನು ಮಾಡಿ ಯಾರೆಲ್ಲ ಈ ದೇವಸ್ಥಾನದ ಸಾನ್ನಿಧ್ಯದಲ್ಲಿ ಒಂದು ಸಂಕಲ್ಪ ಮಾಡ್ತಾರೋ ಅಂಥವರಿಗೆ, ಮಕ್ಕಳಿಲ್ಲದವರಿಗೆ ಮಕ್ಕಳ ಒಂದು ಭಾಗ್ಯ, ಮದುವೆ ಆಗದವರು ಒಂದು ಮದುವೆ ಆಗಬೇಕೆಂಬ ಒಂದು ಅಭಿಲಾಷೆಯನ್ನು, ಒಂದು ಅಪೇಕ್ಷೆಯನ್ನು ಇಲ್ಲಿ ಮಾಡಿದರೆ ಅದು ನೆರವೇರ್ತದೆ. ಆಗ ಮತ್ತು ಯಾರೆಲ್ಲ ಈ ರೋಗ ರುಜಿನ ಏನಾದರೂ ಇದ್ದರೆ ಅದರ ಬಗ್ಗೆ ಒಂದು ಪ್ರಾರ್ಥನೆಯನ್ನು ಮಾಡಿದರೆ ಎಲ್ಲವೂ ಅದು ಗುಣವಾಗ್ತದೆ ಎಂಬ ಒಂದು ನಂಬಿಕೆ, ವಿಶ್ವಾಸ ಮಾತ್ರ ಅಲ್ಲ, ಇಲ್ಲಿ ನಮ್ಮ ಗಮನಕ್ಕೆ ಬಂದ ವಿಷಯ ಕೂಡ ಹೌದು.
ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣನೆ ನಿನಗೆ ನಮೋ ನಮೋ. ಓ.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
Sadguru Ayurveda gram flour soap,
Santosh rice mills ರವರ 2 ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
ಧರೆಗೆ ದಕ್ಷಿಣ ಕಾವೇರಿ ಕುಂಭಪುರವಾಸನು ನೀನೇ. ಧರೆಗೆ ದಕ್ಷಿಣ ಕಾವೇರಿ ಕುಂಭಪುರವಾಸನು ನೀನೇ.
ಶ್ರೀ ಕ್ಷೇತ್ರದ ಹಿನ್ನೆಲೆ ನೋಡೋದಾದ್ರೆ ಸುಮಾರು 2500 ವರ್ಷಗಳ ಹಿಂದೆ ಜಾಬಾಲಿ ಋಷಿಗಳ ಆಶ್ರಮವಾಗಿದ್ದು, ಶ್ರೀ ಕ್ಷೇತ್ರದಲ್ಲಿ ಋಷಿಮುನಿಗಳು ಯಾಗ, ಯಜ್ಞ, ತಪಸ್ಸು, ವೇದಾಧ್ಯ ಮೊದಲಾದ ಧರ್ಮ ಕಾರ್ಯಗಳಲ್ಲಿ ಸತತ ನಿರತರಾಗಿದ್ದರು.
ಕರದಲ್ಲಿ ವೀಣೆಯ ಗಾನವ ಮಾಡುವ ಉರಗಭೂಷಣನು ನೀನೆ. ಕರದಲ್ಲಿ ವೀಣೆಯ ಗಾನವ ಮಾಡುವ ಉರಗಭೂಷಣನು ನೀನೆ.
ಇಂದ್ರಾದಿ ದೇವತೆಗಳು, ಗಂಧರ್ವ, ಕಿನ್ನರ, ಕಿಂಪುರುಷ, ಯಕ್ಷ, ಅಪ್ಸರೆಯರು ಇಲ್ಲಿಯ ಪಾಪನಾಶಿನಿಯಲ್ಲಿ ಮಿಂದು ಚಂದ್ರಮೌಳೀಶ್ವರನನ್ನ ಸ್ತುತಿಸುತ್ತಿದ್ದರೆಂದು ತಿಳಿದುಬರುತ್ತದೆ.
ಕೊರಳೊಳು ಭಸ್ಮ ರುದ್ರಾಕ್ಷವ ಧರಿಸಿದ ಪರಮ ವೈಷ್ಣವನು ನೀನೆ. ಗರುಡ ಗಮನ ನಮ್ಮ ಪುರಂದರ ವಿಠಲನ.
ಅಗಸ್ತ್ಯ ಮಹಾಮುನಿಗಳ ದಕ್ಷಿಣ ಯಾತ್ರಾ ಪಥದಲ್ಲಿ ಈ ಜಾಗದಲ್ಲಿ ಸಂಧ್ಯಾ ವಂದನೆಗೈದಿದ್ದರು ಎಂದು ತಿಳಿದುಬರುತ್ತದೆ.
ಆ ಆ ಆ ಆ ಗರುಡ ಗಮನ ನಮ್ಮ ಪುರಂದರ ವಿಠಲನ ಪ್ರಾಣ ಪ್ರಿಯನು ನೀನೆ.
ಕಾಲಕ್ರಮೇಣ ಕಾಲಚಕ್ರದ ತುಳಿತಕ್ಕೊಳಗಾಗಿ ಈ ಕ್ಷೇತ್ರ ಅಗ್ನಿಗಾಹುತಿಯಾಗಿ ಸರ್ವನಾಶವಾದರೂ ಲಿಂಗ ಒಂದೇ ಇಂದಿಗೂ ಸಾನ್ನಿಧ್ಯಮಯವಾಗಿ ಉಳಿದಿದೆ ಎಂದು ಸ್ಥಳ ಪುರಾಣ ತಿಳಿಸುತ್ತದೆ.
ಗರುಡ ಗಮನ ನಮ್ಮ ಪುರಂದರ ವಿಠಲನ ಪ್ರಾಣ ಪ್ರಿಯನು ನೀನೆ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣನೆ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣನೆ ನಿನಗೆ ನಮೋ ನಮೋ. ರಮಣನೆ ನಿನಗೆ ನಮೋ
ಹಲವು ಶತಮಾನಗಳ ಕಾಲ ಮಳೆ, ಬಿಸಿಲು, ಚಳಿಗಾಳಿ ಎನ್ನದೆ ವನವಾಸ, ಅಜ್ಞಾತವಾಸವೂ ಸಂಭವಿಸಿ ಯೋಗ ನಿದ್ರಾರೂಢನಾದ ಶ್ರೀ ಚಂದ್ರಮೌಳೀಶ್ವರನಿಗೆ ಶೀಘ್ರ ಗುಡಿ ನಿರ್ಮಿಸಿ ನಿತ್ಯ ಪೂಜೆ ನಡೆಸಬೇಕೆಂಬ ತನ್ನ ಪ್ರಬಲೇಚ್ಛೆಯಲ್ಲಿ ದೈವಜ್ಞರ ಮೂಲಕ ತಿಳಿಸಲಾಯಿತು.
ನಮಃ ಶಂಕರಾಯ ನಮಃ ಶಂಕರಾಯ ನಮಃ ಶಂಕರಾಯ ನಮಃ ಶಂಕರಾಯ.
ಶ್ರೀ ಕ್ಷೇತ್ರದ ಅರ್ಚಕರಾದ ಗೋಪಾಲಕೃಷ್ಣ ಭಟ್ ಪೂಜೆಯ ಬಗ್ಗೆ ಈ ರೀತಿ ವಿವರಿಸುತ್ತಾರೆ.
ಮೃತ್ಯುಂಜಯ ನಮಸ್ತೆಸ್ತು ಮೃತ್ಯುದಾರಿದ್ರ್ಯನಾಶಿನಿ ಸರ್ವ ಮೃತ್ಯು ವಿನಾಶಾಯ ಮೃತ್ಯುಂಜಾಯತೆ ನಮಃ. ಇಲ್ಲಿ ಭಕ್ತಾದಿಗಳಿಗೆ ಇಲ್ಲಿ ಚಂದ್ರಮೌಳೀಶ್ವರ ದೇವರ ಸನ್ನಿಧಾನಕ್ಕೆ ಬಂದಿದ್ದಾರೆ. ಹಾಗೆ ಇಲ್ಲಿ ಪ್ರದೋಷ ಪೂಜೆ ಅಂತಂದರೆ ಸಂಜೆ ಹೊತ್ತಿಗೆ ಪೂಜೆ ಆಗುವುದು. ಪ್ರದೋಷ ಪೂಜೆ ಸೇವೆ ಮಾಡಿದರೆ ಭಕ್ತಾದಿಗಳಿಗೆಲ್ಲ ಒಳ್ಳೆಯದಾಗ್ತದೆ. ಮತ್ತು ಇನ್ನೊಂದು ಪ್ರದಕ್ಷಿಣೆ ನಮಸ್ಕಾರ, ಅದೊಂದು ವಿಶಿಷ್ಟವಾದ ಸೇವೆ. ಅದು ಆ ಭಾಗ್ಯ. ಪ್ರದಕ್ಷಿಣೆ ನಮಸ್ಕಾರ ಮಾಡಿದರೆ ಮಕ್ಕಳು ಆಗದವರಿಗೆ ಮಕ್ಕಳು ಆಗುತ್ತದೆ. ದಿನನಿತ್ಯ 3 ಹೊತ್ತು ಪೂಜೆ ನಡೆಯುತ್ತದೆ, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ. ಹಾಗೆಯೇ 3 ಹೊತ್ತು ರುದ್ರಾಭಿಷೇಕ ಸೇವೆ ನಡೆಯುತ್ತದೆ. ಹಾಗೆಯೇ ನಿತ್ಯ ಶಾಶ್ವತ ಪೂಜೆ ನಡೆಯುತ್ತದೆ. ಹಾಗೆಯೇ ಭಕ್ತಾದಿಗಳಿಗೆಲ್ಲ ಆ ಚಂದ್ರಮೌಳೀಶ್ವರ ದೇವರು ರಕ್ಷಣೆ ಮಾಡಿ ಅವರಿಗೆ ಮಂಜೇಶ್ವರದಿಂದ ಭಕ್ತಾದಿಗಳು ಬರುತ್ತಾರೆ. ಹಾಗೆಯೇ ಆ ದೇವರ ಪೂಜೆಯೆಲ್ಲ ನೋಡಿದರೆ ನಮ್ಮ ಪಾಪ ಎಲ್ಲ ನಾಶ ಆಗ್ತದೆ. ಹಾಗೆಯೇ ಭಕ್ತಾದಿಗಳಿಗೆಲ್ಲ ಆದ್ದರಿಂದ ಸ್ವಾಗತ. ಇದೇ ಫೆಬ್ರವರಿ ತಿಂಗಳು 10ನೇ ತಾರೀಕು ಸೋಮವಾರ ಜಾತ್ರೆ ನಡೆಯಲಿದೆ. ಆದ್ದರಿಂದ ಭಕ್ತರಿಗೆ ಸ್ವಾಗತ.
ನಮಃ ಶಂಕರಾಯ ನಮಃ ಶಂಕರಾಯ ನಮಃ ಶಂಕರಾಯ ನಮಃ ಶಂಕರಾಯ.
ದೈವಜ್ಞರು ತಿಳಿಸಿದಂತೆ ಪಾದೆಮನೆಗುತ್ತು ಜಯಂತ್ ರೈ ಮುಂದಾಳತ್ವದಲ್ಲಿ ಶ್ರೀ ಕ್ಷೇತ್ರವನ್ನ ಜೀರ್ಣೋದ್ಧಾರ ಮಾಡಲಾಯಿತು. ದೇವಸ್ಥಾನದ ಒಳ ಪ್ರವೇಶಿಸಿದ್ರೆ ಸುಂದರ ಕಲ್ಲಿನ ಕೆತ್ತಲೆಯ ಗರ್ಭಗುಡಿಯನ್ನ ಕಾಣಬಹುದು.
ಕೃಪಾಸಾಗರಾಯ ಶುಕಾವ್ಯ ಪ್ರದಾಯ ಪ್ರಣಮ್ರಾಖಿಲಾಭೀಷ್ಟಸಂದಾಯಕಾಯ ಯತೀಂದ್ರೈರುಪಾಸ್ಯಾಂಘ್ರಿಪಾಥೋರುಹಾಯ ಪ್ರಬೋಧ ಪ್ರದಾತ್ರೇ ನಮಃ ಶಂಕರಾಯ.
ಗರ್ಭಗುಡಿ ಹಿಂಭಾಗದಲ್ಲಿ ಶ್ರೀ ಮಹಾಗಣಪತಿ ದೇವರ ಗುಡಿ, ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯ ಗುಡಿ, ಶ್ರೀ ಸುಬ್ರಹ್ಮಣ್ಯ ದೇವರ ಗುಡಿಯನ್ನ ಕಾಣಬಹುದು.
ಚಿದಾನಂದರೂಪಾಯ चिन्मुद्रकोद्यत् करायेश पर्याय रूपाय तुभ्यं मुदा गीयमानाय वेदोत्तमाङ्गै श्रुतानन्ददात्रे नमः शङ्कराय।
ಅಷ್ಟಕಂಬಗಳಿಂದ ಕೂಡಿದ ಕಲ್ಲಿನ ಕೆತ್ತನೆಯ ಸುಂದರ ಗರ್ಭಗುಡಿಯನ್ನ ಕಾಣಬಹುದು.
नमः शङ्कराय नमः शङ्कराय नमः शङ्कराय नमः शङ्कराय।
ಕಲ್ಲಿನಿಂದ ಕೆತ್ತಿದ ಸುಂದರ ತೀರ್ಥಮಂಟಪವನ್ನ ನೋಡಬಹುದು.
जटाजूटमध्ये पुराय सुराणां धुनी साध्यकर्मन्दिरूपस्य शम्भो गले मल्लिकामालिकाव्याजतस्ते विभातीति मन्ये गुरो किं तथैव।
ಗರ್ಭಗುಡಿಯಲ್ಲಿ ಶ್ರೀ ಚಂದ್ರಮೌಳೀಶ್ವರ ದೇವರು ವಿರಾಜಮಾನರಾಗಿರುವುದನ್ನು ಕಾಣಬಹುದಾಗಿದೆ.
नखेन्दुप्रभाधूतनम्रालिहार्दान्धकार व्रजायाब्जमन्दस्मिताय महामोहपाथोनिधेर्बाडवाय प्रशान्ताय कुर्मो नमः शङ्कराय। नमः शङ्कराय नमः शङ्कराय नमः शङ्कराय नमः शङ्कराय। प्रणम्रान्तरङ्गाब्जबोध प्रदात्रे दिवारात्रमव्याहतोऽस्राय कामं क्षपेशाय चित्राय लक्ष्मक्षयाभ्यां विहीनाय कुर्मो नमः शङ्कराय। प्रणम्रास्य पाथोजमोद प्रदात्रे सदान्तस्तमस्तोमसंहारकर्त्रे रजन्यामपीध प्रकाशाय कुर्मो ह्यपूर्वाय पूष्णे नमः शङ्कराय। नमः शङ्कराय नमः शङ्कराय नमः शङ्कराय नमः शङ्कराय। नतानां हृदब्जानि फुल्लानि शीघ्रं करोम्याशु योग प्रदानेन नूनं प्रबोधाय चेत्थं सरोजानि धत्से प्रफुल्लानि किं भो गुरो ब्रूहि मह्यं। प्रभाधूतचन्द्रायुतायाखिलेष्ट प्रदायानतानां समूहाय शीघ्रं प्रतीपायनं रौघदुःखाघपङ्क्तेर्मुदा सर्वदास्या नमः शङ्कराय।
नमः शङ्कराय नमः शङ्कराय नमः शङ्कराय नमः शङ्कराय। विनिष्कासितानीशतत्त्वावबोधात् नतानां मनोभ्यो ह्यनन्याश्रयाणि रजांसि प्रपन्नानि पादाम्बुजातं गुरोरक्तवस्त्रापदेशाद् बिभर्षि मतेर्वेदशीर्षाध्वसम्प्रापकाय नतानां जनानां कृपाद्यैर्कटाक्षैः ततेः पापवृन्दस्य शीघ्रं निहन्त्रे स्मितास्याय कुर्मो नमः शङ्कराय। नमः शङ्कराय नमः शङ्कराय नमः शङ्कराय नमः शङ्कराय। सुपर्वोक्तिगन्धेन हीनाय तूर्णं पुरा तोटकायाखिलज्ञानदात्रे प्रवालीयगर्वापहारस्य कर्त्रे पदाब्जं रदिम्ना नमः शङ्कराय। भवाम्भोधिमग्नान् जनान् दुःखयुक्तान् जवादुद्दिधीर्षुर्भवानीत्यहोऽहं विदित्वा हि ते कीर्तिमन्यादृशं भो सुखं निर्विशङ्क स्वपिम्यस्तयत्नः। नमः शङ्कराय नमः शङ्कराय नमः शङ्कराय नमः शङ्कराय।
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ 2 ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.